सहस्रसहस्रादि संवत्सरा पूर्वं नरज्ञान उद्धारणाय समर्पितम्। आदियोगिराज्यं सप्तर्षिभ्यो बोधितम् अतिश्रेष्ठम् इदं विशालं विज्ञानम्।
ಸರ್ವಮಾಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಾನು ನಾಗರಾಜ ಶಾಸ್ತ್ರಿ ಮಾಡುವ ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ bhadrakali ಸಾನ್ನಿಧ್ಯ, ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸಿರುವಂಥ ಶಿವಶಕ್ತಿ ನೆಲೆಸಿರುವಂಥ ಪುಣ್ಯಕ್ಷೇತ್ರ, ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವಂಥ ಒಂದು bhadrakali ಸಾನ್ನಿಧ್ಯ. ಇವತ್ತಿನ ವಿಶೇಷ ಬಹಳಷ್ಟು ವಿಶೇಷವಾಗಿರುವಂಥ ಒಂದು ವಿಚಾರವನ್ನ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೀನಿ. ಏನು ವಿಚಾರ ಅಂತಂದ್ರೆ, ಜೀವನದಲ್ಲಿ ಎಲ್ಲ ಥರ ಸಮಸ್ಯೆಗಳು ನಮಗೆ ಬರ್ತಾ ಇರ್ತವೆ. ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಸಹ ಸಮಸ್ಯೆ ಗುರಿಗೆ ನಾವು ಹೊರಗಾಗ್ತೀವಿ. ಏನೋ ಒಂದ್ ಕಡೆ ನಮ್ಮ ಸಮಸ್ಯೆಗೆ ಬರ್ತಾ ಇರ್ತದೆ. ನಾವು ಎಲ್ಲೋ ಎಲ್ಲೋ ಎಲ್ಲ ಕಡೆ ಹೋಗ್ತೀವಿ, ಏನೇನೋ ಮಾಡ್ತೀವಿ, ಆದ್ರೂ ಸಮಸ್ಯೆಯಿಂದ ಈಚೆ ಬರೋಕ್ಕಾಗಲ್ಲ. ಏನೇನೋ ಮಾಡೋ ಪ್ರಯತ್ನ ಮಾಡ್ತಾ ಇರ್ತೀವಿ, ಆದ್ರೂ ಅದರಿಂದ ಫಲಿತಾಂಶ ಸಿಕ್ಕಲ್ಲ, ಮತ್ತು ಅದರಿಂದ ನಮ್ಗೆ ಆಗುವಂಥ ಏನು ಸಮಸ್ಯೆಗಳು ಅತಿ ಶೀಘ್ರದಲ್ಲಿ ಪರಿಹಾರ ಆಗಲ್ಲ. ಇದು ಕಾರಣ ಏನು, ಎಲ್ಲಿಂದ ಈ ಸಮಸ್ಯೆಗಳು ನಮ್ಗೆ ಬಂದಿದೆ ಅಂತಂದ್ರೆ, ಕೆಲವಾರು ನಮ್ಮಲ್ಲಿರುವಂಥ ದೋಷಗಳು ಮತ್ತು ನಾವು ವಾಸವಾಗಿರುವಂಥ ಗೃಹದಲ್ಲಿ ಬರುವಂಥ ಸಮಸ್ಯೆಗಳು ಕಾರಣ ಆಗಿರ್ತದೆ. ಸಾಮಾನ್ಯವಾಗಿ ಹೊಸದಾಗಿ ನಾವು ಮನೆ ಕಟ್ಟಿರ್ತೀರಾ, ಆ ಮನೆ ಕಟ್ಟಿದ್ರೆ ಪಾಯದಲ್ಲಿ ನಾವೇನು ನೋಡಿರಲ್ಲ, ಏನೋ ಒಂದು ಸಮಸ್ಯೆ ಆಗಿರ್ತದೆ, ಅಲ್ಲಿ ಹಳೇದೇನೋ ಇರ್ತದೆ. ಅದರಿಂದ ನಾವು ಮನೆ ಕಟ್ಟಿ ಅದ್ರ ಮೇಲೆ ವಾಸ ಮಾಡ್ಬೇಕಾದ್ರೆ ಅದರಲ್ಲಿ ನಿದ್ರೆ ಬರಲ್ಲ, ಆ ವ್ಯವಹಾರಗಳು ಅಭಿವೃದ್ಧಿ ಆಗಲ್ಲ, ಮನೆಯಲ್ಲಿ ಪ್ರತಿನಿತ್ಯ ಜಗಳ, ಮತ್ತೆ ಮಕ್ಕಳು ನೆಮ್ಮದಿ ಇರಲ್ಲ, ಮತ್ತೇನೋ ಒಂದು ಸಮಸ್ಯೆಗಳು ಆ ಮನೆಯಲ್ಲಿ ನಮ್ಮನ್ನು ಕಾಡ್ತಾ ಇರ್ತವೆ ಪ್ರತಿನಿತ್ಯ. ಅದಕ್ಕಾಗಿ ಏನಾಗ್ತದೆ, ಸಮಸ್ಯೆಗಳು ಬಂದಾಗ ಎಲ್ಲಾ ಕಡೆ ಪ್ರಯತ್ನ ಪಡ್ತೀರಾ ನೀವು, ಎಲ್ಲಾ ಕಡೆ ಹೋಗ್ತೀರಾ, ಏನೇನೋ ಮಾಡ್ತೀರಾ, ಎಲ್ಲೂ ನಿಮ್ಗೆ ರಿಸಲ್ಟ್ ಸಿಕ್ಕಲ್ಲ, ಫಲಿತಾಂಶನೇ ಸಿಕ್ಕಲ್ಲ. ಏನಾಗಿರ್ಬೋದು, ಕೆಲವು ದಿವಸಗಳಲ್ಲಿ ನಿಮ್ಗೆ ಒಂದು ಕುತೂಹಲ ಹುಟ್ಟುತ್ತದೆ, ಏನಾಗಿದೆ ನಮ್ಗೆ, ಏನು ಹೋದ್ರು ಯಾವ ದೇವರು ನಮ್ಮನ್ನು ಕೈ ಹಿಡಿತಾ ಇಲ್ಲಲ್ಲ, ಏನಾಗಿದೆ ಅಂದ್ರೆ, ನಾವು ವಾಸವಾಗಿರೋ ಮನೆ ಅಂತಂದ್ರೆ ಮನೆದ ವಿಚಾರ ಹೇಳ್ತಾರೆ, ಮನೆ ವಿಚಾರ ಹೇಳ್ತಾ ಇದೀನಿ ಇವತ್ತು. ನಾವು ವಾಸವಾಗಿರೋ ಗೃಹ ಕರೆಕ್ಟಾಗಿರ್ಬೇಕು. ನಾವೇನಾಗ್ತಿದ್ವಿ, ಒಂದು ಹೊಸ ಮನೆ ಕಟ್ತೀವಿ, ಅಲ್ಲಿ ಜಾಗದಲ್ಲಿ ಏನೈತೆ ಅಂತ ನಮ್ಗೆ ಗೊತ್ತಾಗಲ್ಲ, ನಾವು ಪಾಯ ಹಾಕಿ ಕಟ್ಬಿಡ್ತೀವಿ. ಕಟ್ಟಾದ್ಮೇಲೆ ಅದರ ಫಲಿತಾಂಶ ಮತ್ತೆ ಅದರ ಪವರ್ ಏನದು ಆಮೇಲೆ ತೋರಿಸ್ತದೆ ನಿಮಗೆ. ದಿನ ಹೋಗ್ತಾ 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 ಆ ಮನೇಲಿ ರಾತ್ರಿ ಕೂತಿರೋ ನಿದ್ದೆ ಬರಲ್ಲ, ಏನೋ ಒಂದು ಬಂದು ಎಳ್ದಂಗೆ ಆಗೋದು, ನಾವು ನಿದ್ದೆ ಮಾತು ಬಡದು ಎಬ್ಬಿಸಂಗೆ ಆಗೋದು, ನಾವು ಮಂಕು ಯಾವಾಗೂ ಮಂಕು ಬಡ್ದಿರ್ತದೆ ಮನೆಯಲ್ಲಿ, ಮತ್ತೆ ಯಾವಾಗ ಒಬ್ರು ಕಂಡ್ರೆ ಒಬ್ರನ್ನ ಆಗಲ್ಲ, ಮತ್ತೇನು ಸಮಾಧಾನನೇ ಇಲ್ಲ, ಶಾಂತಿನೇ ಇಲ್ಲದ್ರೆ ಆಗ್ಬಿಡ್ತದೆ ಮನೆಯಲ್ಲಿ.
ಆ ಸಮಸ್ಯೆ ಇದ್ದಾಗ ನಾವೇನು ಮಾಡ್ಬೇಕು ಗುರುಗಳು? ತುಂಬಾ ಜನ ಕೇಳ್ತಾರೆ, ಸ್ವಾಮಿ ನಾವೆಲ್ಲ ಕಡೆ ಪ್ರಯತ್ನ ಪಟ್ರೆ ಏನು ಫಲ ಸಿಗಿಲ್ಲ ಅಂದ್ರೆ, ನಾವು ವಾಸವಾಗಿರೋ ಜಾಗ ಕರೆಕ್ಟಾಗಿರ್ಬೇಕು. ಅಂದ್ರೆ ನಮ್ಮ ದೇಹದಲ್ಲಿರುವಂಥ ಎಲ್ಲ ಒಂದು ಅಂಗಾಂಗಗಳು ಕರೆಕ್ಟಾಗಿದ್ದಾಗ ನಾವು ಕರೆಕ್ಟಾಗಿರ್ತೀವಿ. ಹಾಗಾಗಿ ಅದೇ ಥರ ನಮ್ಮ ಮನೆ ವಾಸ್ತು, ಮತ್ತೆ ವಾಸ್ತು ಅಂತಲ್ಲ, ನಾವು ಇರುವಂಥ ಗೃಹದಲ್ಲಿ ಎಲ್ಲ ಥರದ ವಾಸ್ತು ಇದ್ರೂ ಸಹ ಅದರಲ್ಲಿ ಏನೋ ಒಂದು ಸಮಸ್ಯೆ ನಮ್ಮನ್ನು ಕಾಡ್ತಾ ಇರ್ತದೆ, ನಮ್ಮನ್ನು ಹೊರಗಾಗ್ತಾ ಇರ್ತದೆ. ನಾವು ಮಲಗಿರ್ತೀವಿ, ಪರ್ರ ಅಂತ ಯಾರೋ ಬಂದು ಎಳ್ದಂಗೆ ಆಗೋದು, ಮಲಗಿರ್ತೀವಿ ಒಡೆದೇ ಬಿಡ್ಸಂಗೆ ಆಗೋದು, ಏನೋ ಒಂಥರ ಆ ಮನೆಯಲ್ಲಿ ಉತ್ಪತ್ತಿ ಆಗ್ತಾ ಇರ್ತದೆ. ಇದಕ್ಕೆಲ್ಲ ಏನು ನಾವು ಪ್ರಯತ್ನ ಪಡಬೇಕು, ಏನು ಇದರಿಂದ ನಮಗೆ ಏನು ಅದರಿಂದ ನಾವು ಕಷ್ಟದಿಂದ ಈಚೆ ಬರಬೇಕು, ನಮ್ಮ ಮನೇಲಿ ಅದನ್ನೆಲ್ಲ ಒಡೆದು ಓಡಿಸ್ಬೇಕಂತ ಇದೇ ಪ್ರಯತ್ನ ಪಡಬೇಕು ಅಂತಂದ್ರೆ ಒಂದು ಸಣ್ಣ ಒಂದು ವಿಚಾರ ನಿಮ್ಗೆ ತಿಳಿಸ್ಕೊಡ್ತೀನಿ. ಬಹಳಷ್ಟು ಜನ ಪಾಪ ಈ ಸಮಸ್ಯೆಗಳ ಹೊರಗಾಗಿರ್ತೀರ. ಹಾಗಾಗಿ ಸಣ್ಣದೊಂದು ತಂತ್ರವನ್ನು ನಾನು ಹೇಳ್ಕೊಡ್ತೀನಿ, ಮನೆಯಲ್ಲಿ ಮಾಡ್ಕೊಳ್ಳಿ. ಆ ಪ್ರಯತ್ನ ಪಟ್ಟು ಅದಾದ ಮೇಲೆ ಆಮೇಲೆ ಆ ಒಂದು ಒಂದು ಅಮ್ಮನವರ ಒಂದು ಅನುಗ್ರಹನ ಪಡ್ಕೊಳ್ಳಿ ಅಂತ ಒಂದು ವಿಚಾರವನ್ನು ಹೇಳ್ತಾ ಇದ್ದೀನಿ. ಏನು ವಿಚಾರ ಅಂತಂದ್ರೆ ನೋಡಿ, ನಾಗಬೂತಾಳಿ ಅಂತ ಬರ್ತದೆ, ಗಂಗೆ ಅಂಗಡಿ ಸಿಗುತ್ತೆ ನಾಗಬೂತಾಳಿ.
ಸರಿ, ಬಿಡ್ತೀನಿ ಇವಾಗ ನಾನು. ಆಮೇಲೆ ಮಾತಾಡ ನಿಮಗೆ ನಿಮ್ಮ ಹತ್ರ 10 ನಿಮಿಷ ಬಿಟ್ಕೊಂಡು ಮಾಡಿ ನೀವು.
ಮತ್ತೆ
ಹಾಂ.
ಒಂದ್ ಸ್ವಲ್ಪ ಆ ಸೋಮವಾರ ಮಾಡ್ಬೇಕು ಇದನ್ನ.
ಹ್ಞೂ.
ಏನನ್ನ ಹೇಳ್ತೀನಿ ನೋಡಿ, ಹಾಲು, ಮೊಸರು, ಜೇನುತುಪ್ಪ, ಮತ್ತೆ ತುಪ್ಪ, ಮತ್ತೆ ಹಸುವಿನ ಸಗಣಿ, ಗೋಮೂತ್ರ, ಈ ಆರು ದ್ರವ್ಯಗಳನ್ನ ತಂದು ಮನೆಗೆ ಇಟ್ಕೊಳ್ಳಿ. ಸೋಮವಾರ ಬೆಳಗ್ಗೆ ತಂದು ಇಟ್ಕೊಂಡು ಅದಾದ ಮೇಲೆ ನಾಗಭೂತಾಳಿ ಅಂತ ಸಿಗುತ್ತೆ ಗಂಗೆ ಅಂಗಡಿಯಲ್ಲಿ, ನಾಗಭೂತಾಳಿ ಅಂತ ಬರುತ್ತೆ, ನಾಗಭೂತಾಳಿ ಅಂತ ಕೇಳಿ ಕೊಡ್ತಾರೆ. ನಾಗಭೂತಾಳಿ ತಂದು ಸಂಜೆ ಬೆಳಗ್ಗೆ ಇಟ್ಟು ಪೂಜೆ ಮಾಡಿ, ಅದರಲ್ಲಿ ಬಿಳಿ ಸಾಸಿವೆ, ಈ ನಾಗಭೂತಾಳಿ, ಬಿಳಿ ಸಾಸಿವೆ ಮತ್ತೆ ಅರ್ಶಿಣ ಕುಂಕುಮ ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ಈ ನಾಗಭೂತಾಳಿ ಬಿಳಿ ಸಾಸಿವೆನ ಇಟ್ಕೊಳ್ಳಿ, ಮತ್ತೆ ಹಾಲು, ಮೊಸರು, ಮತ್ತೆ ತುಪ್ಪ, ಜೇನುತುಪ್ಪ, ಮತ್ತೆ ಹಸುವಿನ ಸಗಣಿ, ಗೋಮೂತ್ರ, ಇವೆಲ್ಲ ಒಂದು ಕಡೆ ಇಟ್ಟು ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇಟ್ಟು ಪೂಜೆ ಮಾಡಿ ಇವನ್ನೆಲ್ಲ ಮಿಶ್ರಣ ಮಾಡಿ, ಮಿಶ್ರಣ ಮಾಡಾದ್ಮೇಲೆ ಈ ಹಾಲು ಮೊಸರು ಇವೆಲ್ಲ ಮಾಡಿರ್ತೀರಲ್ಲ, ಅದನ್ನ ಅದ್ರೊಳಗೆ ಹಳದಲ್ಲಕ್ಕೆ ಹಾಕ್ಬಿಟ್ಟು ಅದ್ರ ಮೇಲೆ ಆ ನಾಗಭೂತಾಳಿ, ಸಾಸಿವೆ ಮತ್ತೆ ಅರ್ಶಿಣ ಕುಂಕುಮ ಮಾಡಿ, ಹಾಗೆ ಒಂದು ನಿಂಬೆಹಣ್ಣನ್ನ ದೇವರ ಹತ್ರ ಇಟ್ಟು ಪೂಜೆ ಮಾಡಿ ಒಂದು ನಿಂಬೆಹಣ್ಣು ಇಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು, ಮಣ್ಣು ಮುಚ್ಚಾದ್ಮೇಲೆ ಒಂದು ಸ್ವಲ್ಪ ಗೋಮೂತ್ರ ಅದ್ರ ಮೇಲೆ ಹಾಕಿ, ಇದು 4 ದಿಕ್ಕಲ್ಲಿ ಮಾಡಿ ಮನೆಯಲ್ಲಿ. ಅಗ್ನಿಮೂಲೆ, ನೈಋತ್ಯ, ವಾಯು, ಈಶಾನ್ಯ, ಇವು 4 ದಿಕ್ಕಲ್ಲಿ ಮಾಡಿ ನಿಮ್ಮ ಮನೆ ಮುಂಭಾಗದಲ್ಲಿ, ಅಂದ್ರೆ ನೀವು ಓಡಾಡೋಂಥ ಜಾಗದಲ್ಲಿ ಜಾಗ ಇದ್ದರೆ ಅಲ್ಲಿ ಹಳ್ಳ ತೆಗೆದು ಅಲ್ಲಿನೇ ಈ ಪಂಚಗವ್ಯವನ್ನು ಹಾಕಿ, ಅದಾದ್ಮೇಲೆ ನಾಗಭೂತಾಳಿ ಮತ್ತೆ ಬಿಳಿ ಸಾಸಿವೆ ಮತ್ತೆ ಅರಿಶಿನ ಕುಂಕುಮ ಒಂದು ನಿಂಬೆಹಣ್ಣು ಹಾಕಿ ಮುಚ್ಚಿ, ಅದಾದ ಮೇಲೆ ಒಂದು ಸ್ವಲ್ಪ ಗೋಮೂತ್ರವನ್ನು ಹಾಕಿ ಈ 4 ಮೂಲೆಗೂ ಮೊಸರನ್ನ ಎಡೆಯನ್ನು ಹಾಕಿ ನೈಟ್ ಮಾಡ್ಬೇಕು ನೀವು. ಈ 4 ಮೂಲೆಯಲ್ಲಿ ಒಂದೊಂದು ಪಿಡಿಸಷ್ಟು ಮೊಸರನ್ನ ಎಡೆ ಹಾಕ್ಬಿಟ್ಟು ಬೆಳಗ್ಗೆ ತಗೊಂಡೋಗಿ 5 ಮೂಲೆಯಲ್ಲಿ ಹಾಕಿ ನೀರಲ್ಲಿ ತಗೊಂಡೋಗಿ ಬಿಟ್ಬಿಡಿ. ಇದನ್ನ ಪ್ರತಿ ಸೋಮವಾರ ಅಂದ್ರೆ 5 ಸೋಮವಾರ ಮಾಡಿ.
ಈ ಸೋಮವಾರ, ನೆಕ್ಸ್ಟ್ ಸೋಮವಾರ, ನೆಕ್ಸ್ಟ್ ಸೋಮವಾರ ಮಾಡಿ. ಅಲ್ಲಿರುವಂಥ ದೋಷ, ಆ ಭೂಮಿಯಲ್ಲಿ ಏನೇ ದೋಷ ಇದ್ರೂ ಸಹ ಪರಿಹಾರ ಆಗ್ತದೆ. ಅಂದ್ರೆ ಅಲ್ಲಿರುವಂಥ ಎಡೆ ಮಾತ್ರ ತಗೊಂಡೋಗಿ ಆಚೆ ಬಿಸಾಕಿ, ಎಡೆನ ಬಿಸಾಕಿ 5 ವಾರ ಎಡೆ ಮಾತ್ರ ಹಾಕ್ಬೇಕು. ನೀವೆಲ್ಲ ಹಾಕಿರ್ತೀರೋದನ್ನ ಎಡೆ ಮಾತ್ರ ಅಲ್ಲಿ ಹಾಕಿ ಬೆಳಗ್ಗೆ ತಗೊಂಡೋಗಿ ಬಿಸಾಕುವಂಥದ್ದು 5 ವಾರ ನೀವು ಮಾಡ್ಬೇಕು ಸೋಮವಾರ ಸೋಮವಾರ. ಇದನ್ನು ಮಾಡಿದ್ರೆ ನಿಮ್ಮಲ್ಲಿರುವಂಥ ಕೆಟ್ಟ ದೃಷ್ಟಿ ಹೋಗಿ, ನಿಮ್ಮ ಮನೆಯಲ್ಲಿರುವಂಥ ಕೆಟ್ಟ ಸಮಸ್ಯೆಗಳ ಹೊರಗಡೆ ಹೋಗಿ ನಿಮ್ಮ ಮನೆಯಲ್ಲಿ ಸುಖ ಶಾಂತಿಯನ್ನು ಸಿಗ್ತದೆ. ಮನೆಯಲ್ಲಿ ದಾಂಪತ್ಯದಲ್ಲಿ ಸಮಸ್ಯೆ ಹೋಗ್ಲಾಡಿಸ್ತದೆ, ದಾಂಪತ್ಯದಲ್ಲಿ ಸುಖ ಸಿಗುವಂಥದ್ದು ಇರ್ತದೆ, ಮಕ್ಕಳಲ್ಲಿ ಸುಖ ಸಿಕ್ಕುವಂತಿರ್ತದೆ, ಹಣ ಪ್ರಾಪ್ತಿ ಆಗ್ತದೆ, ಮನೆ ಗೃಹದಲ್ಲಿರುವಂಥ ವಾಸ್ತು ದೋಷಗಳು ಸಹ ಪರಿಹಾರ ಆಗ್ತದೆ. ಇದು ಮರೆದಿನ ಮಾಡಿ ಅಮ್ಮನ ಒಂದು ಕೃಪೆಗೆ ಪಾತ್ರರಾಗಿ ಅಂತೇಳಿ ಎಲ್ಲರಿಗೂ ಇವು ಈ ಒಂದು ಸಣ್ಣ ತಂತ್ರದಿಂದ ಎಲ್ಲರಿಗೂ ಪ್ರಯತ್ನ ಪಟ್ಟು ಅಮ್ಮನವರ ಕೃಪೆ ಆಗಲಿ. ಇದರ ಸಣ್ಣ ತಂತ್ರ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ಇದರಿಂದ ಆಶೀರ್ವಾದ ಪಡೀರಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.